ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ವಿವಿಧ ಯೋಗ ಸಂಸ್ಥೆ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಹಸಿರು ಯೋಗ, ಶ್ರಮದಾನ, ಸ್ವಚ್ಛತಾ ಅಭಿಯಾನ ಮತ್ತು ಸಸಿ ನೆಡುವ ಕಾರ್ಯಕ್ರಮ ಮಂಗಳವಾರ ನಗರದ ಗಾಂಧಿ ಮೈದಾನ ಹಾಗೂ ಗಾಂಧಿ ಭವನದಲ್ಲಿ ನಡೆಯಿತು. ನಗರದ ಗಾಂಧಿ ಮೈದಾನದಲ್ಲಿ ಸ್ವಚ್ಛತಾ ಅಭಿಯಾನಕ್ಕೆ ನಗರಸಭಾ ಸದಸ್ಯರಾದ ಚಂದ್ರಶೇಖರ್ ಅವರು ಚಾಲನೆ ನೀಡಿದರು.
ಈ ತರ ಹೋಟೆಲ್ಗಳ ಹತ್ರ ಜಾಸ್ತಿ.
ಅಲ್ಲ, ಇದು ಈಗ ಫುಲ್ ಆದ ಕೂಡಲೇ ಒಂದು ಒಂದು ಕಟ್ ಹಾಕಿ ಇಲ್ಲಿ ಇಡುವ, ಬರುವಾಗ ವಾಪಸ್ ತಗೊಂಡೋಗುವ.
ನನ್ಗೊಂದು ಕೊಡು.
ನಾವಲ್ಲಿ ಹೋಗೋಣ.
ಎಸ್.
ನೋಡಿ, ಇಲ್ಲಿ ಇಲ್ಲಿ ಏ, ಅಲ್ಲೇ ಅಲ್ಲಿ ಕಸನೇ ಹಾಕಿಲ್ಲ, ಬ್ಯಾಗ್ ತುಂಬೇ ಇಲ್ಲ. ಮತ್ತೆ ಎಲ್ಲಿ?
ಪ್ಲಾಸ್ಟಿಕ್ ತಕೊಳ್ಳಿ ವಾಪಸ್ ಸುರಿದು ಕೊಡಕ್ಕೆ.
ಬಳಿಕ ಗಾಂಧಿ ಮೈದಾನದಿಂದ ಗಾಂಧಿ ಭವನದವರೆಗೆ ಯೋಗದ ಮಹತ್ವ ಕುರಿತು ಜಾಗೃತಿ ಜಾಥಾ ಜರುಗಿತು.
ಭಾರತ್ ಮಾತಾ ಕಿ ವಂದೇ ವಂದೇ.
ಸೇವೆ, ಹಾಗೆ ನಮ್ಮ ಕುಟುಂಬದ ಸೇವೆಯನ್ನು ಮತ್ತೆ ನಾವು ಗಳಿಸಿದ್ದನ್ನ ಅನುಭವಿಸ್ಲಿಕ್ಕಾಗ್ಲಿಕ್ಕಾಗಿ ಆ ಆರೋಗ್ಯ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಆಯುಷ್ ಇಲಾಖೆಯ ಮೂಲಕ ಕೇಂದ್ರ ಸರ್ಕಾರ ಎಲ್ಲ ಕಡೆ ಯೋಗ ದಿನಾಚರಣೆಯ ಆಚರಿಸುವ ಮೂಲಕ ಪಬ್ಲಿಕ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೆ. ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಯೋಗ ನಮಗೆ ಹೆಮ್ಮೆಯ ವಿಷಯ ಅಂದ್ರೆ ಇದು ನಮ್ಮ ಭಾರತ ದೇಶದ ಒಂದು ಮೂಲ ಯೋಗ ನಮ್ಮ ದೇಶದಲ್ಲಿ ಹುಟ್ಟಿದ್ದು. ಅದನ್ನು ಈಗ ವ್ಯಾಪಕವಾಗಿ ನಾವು ಪ್ರಪಂಚದಾದ್ಯಂತ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಇದಕ್ಕಾಗಿ
ಹಸಿರು ಯೋಗ ಮತ್ತು ಹರಿತ ಯೋಗ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಮತ್ತೆ ಏನು ಮಡಿಕೇರಿ ನಗರದ ಸುಮಾರು ಕಡೆಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ತಾವು ಹಮ್ಮಿಕೊಂಡು ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡುವಲ್ಲಿ ತಾವೆಲ್ಲ ಭಾಗವಹಿಸಿದ್ರಿ. ಹಾಗಾಗಿ ತಮ್ಮ ಏನು ಆಯುಷ್ ಇಲಾಖೆಯವರಿಗೆ ಮತ್ತು ನಮ್ಮ ವೈದ್ಯಕೀಯ ಡಿಪಾರ್ಟ್ಮೆಂಟ್ಗೆ ಮತ್ತೆ ಸುಮಾರು ಶಾಲೆಗಳಿಂದ ಮಕ್ಕಳೆಲ್ಲ ಬಂದಿದ್ದೀರಿ, ಮತ್ತೆ ಸುಮಾರು ಪಬ್ಲಿಕ್ ಸಹಿತ ಇದ್ದೀರಿ. ಎಲ್ಲರಿಗೂ ಸಹಿತ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಇಲಾಖೆಯಿಂದ ಸಹಿತ ನಮ್ಮ ಕಡೆಯಿಂದ ಎಷ್ಟು ಸಹಕಾರ ಸಾಧ್ಯನೋ ಅಷ್ಟು ನಾವು ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಜಾಥಾವನ್ನು ಇಲ್ಲಿ ಮುಕ್ತಾಯಗೊಳಿಸ್ತೇವೆ.
ಪ್ರದೀಪಣ್ಣ, ಐದು ವರ್ಷ ಆದ್ಮೇಲೆ ನಿಮ್ಮ ಮಕ್ಳು ಕಳಿಸಿ ಕಡಿಕೆ.
ಇಲ್ಲಿ ಹಿಂದೆ ನೀರಿದೆ, ಹಿಂದೆ ನೀರಿದೆ.
ಈ ಕಡೆ ಹಿಂಗೆ ತಿರುಗಿ ಸರ್, ಈ ಕಡೆ.
ಅಣ್ಣ ನೀವು ಅಡ್ಡ ಹಿಂಗೆ ಈ ಕಡೆ ಟರ್ನ್ ಅಣ್ಣ.
ಹಿಂಗೆ ಹಿಂಗೆ ಈ ಕಡೆ ನೋಡಿ, ಈಗ ಈ ಕಡೆ ನೋಡೋಂಗಿಲ್ಲ.
ನೋಡ್ಬಾರ್ದು.
ನೀವು ಅವ್ರಿಗೆ ನೀರು ಹಾಕಿ ಈಗ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಹಸಿರು ಯೋಗ ಹರಿತ ಯೋಗ ಪ್ರಯುಕ್ತವಾಗಿ ನಾವು ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ನಾವು ಬೆಳಬೆಳಗ್ಗೆ ನಾವು ಹಮ್ಮಿಕೊಂಡಿದ್ದೇವೆ. ಸೊ ನಾವು ಪ್ರತಿ ವರ್ಷನೂ ನಾವು ಪ್ರತಿ ಒಂದು ದಿನದಲ್ಲಿ ನಾವು ಈ ಒಂದು ಕಾರ್ಯಾಚರಣೆಗಳನ್ನ ಮಾಡದೆ ಮಾಡೋದು ಅಷ್ಟೇ ಸೀಮಿತಗೊಳಿಸದೆ ನಾವು ಪ್ರತಿನಿತ್ಯವೂ ನಾವು ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ ಬಂದ್ರೆ ನಾವು ಒಳ್ಳೆಯ ನಮ್ಮ ಒಂದು ಪರಿಸರವನ್ನು ನಿರ್ಮಾಣ ಮಾಡ್ಬೋದು. ನಮ್ಮ ಮನೆ ಮತ್ತೆ ನಮ್ಮ ಸಮುದಾಯ ಮತ್ತೆ ನಮ್ಮ ರಾಜ್ಯ, ನಮ್ಮ ದೇಶ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯುವಂತದ್ದು ಅಂತ ಒಂದು ಸುಂದರವಾಗಿ ಕಾಣುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಸುಮಾರು ಮಕ್ಕಳುಗಳು ಇಲ್ಲಿ ಸೇರಿದೀರಾ. ನೀವೇನ್ ಮಾಡ್ಬೇಕು, ನಿಮ್ಮ ತಂದೆ ತಾಯಿ ಜೊತೆ ಸೇರ್ಕೊಂಡು, ತಂದೆ ಬಿಡಿ ಕೆಲ್ಸಕ್ಕೆ ಹೋಗಿರ್ತಾರೆ, ತಾಯಿ ಜೊತೆ ಸೇರ್ಕೊಂಡು ನೀವು ನಿಮ್ಮ ಅವರು ಕೆಲಸ ಕಾರ್ಯಗಳಲ್ಲಿ ನೀವು ಕೈ ಜೋಡಿಸ್ಬೇಕು. ಇದು ಬಹಳ ಮುಖ್ಯ. ಏನಮ್ಮ ಛತ್ರಿ ಇಟ್ಕೊಂಡಿದ್ರ ಮನೇಲಿ ಏನ್ ಇಟ್ಕೋಬೇಕು, ಪೊರಕೆ ಇಟ್ಕೊಬೇಕು, ಆಯ್ತಾ? ಅದು ಬಹಳ ಮುಖ್ಯ. ನಿಮ್ದು ಸ್ವಚ್ಛತಾ ಕಾರ್ಯ ಎಲ್ಲಿ ಸ್ಟಾರ್ಟ್ ಆಗ್ಬೇಕು? ಫಸ್ಟ್ ನಿಮ್ ಮನೇಲಿ ಸ್ಟಾರ್ಟ್ ಆಗ್ಬೇಕು. ಎಸ್ ಆರ್ ನೋ? ನೀವು ಇವತ್ತು ಒಂದಿನ ಯೋಗ ದಿನಾಚರಣೆ ಮಾಡ್ಕೊಂಡು ನಿಮ್ ಮನೇಲಿ ಹೋಗ್ಕೊಂಡು ಬಾರಮ್ಮ ಸ್ವಲ್ಪ ಕೆಲಸ ಕೂಡ ಇಲ್ಲಮ್ಮ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಇನ್ನೊಂದ್ ಸ್ವಲ್ಪ ಹೊತ್ತು ನಾನು ಆಟ ಆಡ್ ಬರ್ತೀನಿ. ಆಟ ಆಡಿ, ಅದು ಬಹಳ ಮುಖ್ಯ. ಬಟ್ ನಾನು ಇಲ್ಲಿ ಎಲ್ಲಾ ಶಾಲಾ ಮಕ್ಕಳಿಗೆಲ್ಲ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಒಂದು ಸ್ವಚ್ಛತಾ ಕಾರ್ಯ, ನಿಮ್ಮ ಪ್ರತಿಯೊಂದು ನೀವು ಬೆಳಗ್ಗೆ ಎದ್ದಿದ ತಕ್ಷಣ ನೀವೇನ್ ಮಾಡ್ಬೇಕು? ಬೆಳಗ್ಗೆ ಎದ್ದಿದ ತಕ್ಷಣ ಏನ್ ಮಾಡ್ಬೇಕು ಹೇಳಿ?
ಗೊರಕೆ ಹಿಡ್ಕೊಳ್ಬೇಕು,
ಪೊರಕೆ ಎದ್ದೊಳಕ್ಕಿಂತ ಮುಂಚೆ ನೀವು ಮಲಗಿರ್ತೀರಾ, ಮಲಗಿರೋ ಒಂದು ಬ್ಲಾಂಕೆಟ್ ಅಂತ ಹೇಳ್ತೀವಿ, ಮೇಲೆ ಹೊದಿಕೆ ಇರುತ್ತಲ್ಲ, ಅದನ್ನ ಫಸ್ಟ್ ಮಡಚಿಡ್ಬೇಕು.
ಗೊರಕೆ ಹೊಡಿಬೇಕು.
ನಿಮ್ಮ ಹಾಸಿಗೆನ ಸ್ವಚ್ಛಗೊಳಿಸ್ಕೋಬೇಕು. ಆಮೇಲೆ ನಿಮ್ಮ ಸುತ್ತಮುತ್ತ ಇರುವಂತ ಒಂದು ನಿಮ್ಮ ಒಂದು ಪರಿಸರ ನೀವು ಸ್ವಚ್ಛವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನಾ ಪ್ರತಿದಿನ ನಮ್ದು ಪರಿಸರ ದಿನಾಚರಣೆ ತರನೇ ಇರುತ್ತೆ, ಆಯ್ತಾ? ನಾವು ಅಷ್ಟೇ ನಮ್ಮ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ವತಿಯಿಂದ ಕಳೆದ ಜೂನ್ ಐದರಂದು ನಾವು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ, ಪರಿಸರ ದಿನಾಚರಣೆಯನ್ನು ಆಚರಿಸ್ಕೊ ಆಚರಿಸಿದ್ವಿ. ನಮ್ಮ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲಾಖೆಯಿಂದ ಆಲ್ಮೋಸ್ಟ್ ಜೂನ್ ಒಂದರವರೆಗೆ ವನ ಮಹೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದರಲ್ಲೂ ಅಷ್ಟು ನಾವು ಒಂದು ಐನೂರಿಂದ ಎಂಟುನೂರು ಸಸಿಗಳನ್ನು ನೆಡುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಸೊ ನಮ್ಮ ಒಂದು ಪರಿಸರ ಒಂದು ಚೆನ್ನಾಗಿದ್ರೆ ನಾವು ಖುಷಿ ಖುಷಿಯಾಗಿರ್ತೀವಿ, ಲವಲವಿಕೆಯಿಂದ ಇರ್ತೀವಿ. ಸೊ ನಮ್ಮ ಒಂದು ಬೆಳವಣಿಗೆ ಕೂಡ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಸೊ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಅಭಿಪ್ರಾಯ ಏನಂದ್ರೆ ಸರ್, ವಿತ್ ಎವ್ರಿಬಡೀಸ್ ಪರ್ಮಿಷನ್, ಈಗೇನು ಇಬ್ಬಿಬ್ರು ಮೂವರು ಜನಗಳು ಮಕ್ಕಳುಗಳು ಬಂದು ನೀವು ಒಂದು ಗಿಡ ನೆಡುವಂತ ಒಂದು ಕಾರ್ಯಕ್ರಮ ನೀವು ಮಾಡಿದ್ರೆ, ಸೊ ನೀವು ನಿಮ್ಗೆಲ್ಲ ಒಂದ್ ಕಡೆ ನಿಮ್ಮ ಒಲವು ಬರುತ್ತೆ. ನಾವು ನಾವು ಮಕ್ಕಳನ್ನು ಸಸಿಗಳನ್ನ ಮಕ್ಕಳ ತರ ನೋಡ್ಕೊಬೇಕು, ಚೆನ್ನಾಗಿ ನೋಡ್ಕೊಬೇಕು ಅಂದ್ಬಿಟ್ಟು ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಗಿಡ ನೆಟ್ಟಿ ಅದ್ರಲ್ಲಿ ಚೆನ್ನಾಗಿ ಪೋಷಣೆ ಮಾಡಿದ್ರೆ ಒಳ್ಳೆ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಹೇಳಿ ನನ್ಗೆ ಅವಕಾಶ.
ನಗರದ ಗಾಂಧಿ ಭವನದ ಆವರಣದಲ್ಲಿ ಗಿಡ ನೆಟ್ಟು ಅರಿವು ಮೂಡಿಸಲಾಯಿತು.
ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಇವತ್ತು ನಾವು ಸಾಂಕೇತಿಕವಾಗಿ ಭಾರತ್ ಮಾತಾ ಕಿ
ಓಯ್ ಚೋಟು, ಸ್ವಲ್ಪ ವೈಟ್ ಬನ್ನಿ ಮೇಡಮ್. ಮೇಡಮ್ ಬಿಟ್ಬಿಡಿ ಮೇಡಮ್, ಅದು ಒಬ್ರು ಯಾರು ಇಟ್ಕೊಳ್ಳಿ, ಕೈ ಬಿಟ್ಟು ಸ್ವಲ್ಪ ವೈಟ್ ಬನ್ನಿ ಮೇಡಮ್.
ಹಸಿರು ಯೋಗ,
ಬ್ಯಾನರ್ ಕಾಣೋದಿಲ್ಲ, ಮೇಡಮ್ ಕಾಣೋದಿಲ್ಲ ಅಂತ.
ಯೋಗ, ಹಸಿರು ಯೋಗ,
ಫೇಸೇ ಕಾಣೋದಿಲ್ಲ ಮಾರ್ರೆ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಹರಿತ್ ಯೋಗ.
ನೆಟ್ರ.
ಜೊತೆಗೆ ಯೋಗ ಶಿಕ್ಷಕರಾದ ಮಹೇಶ್ ಅವರ ನೇತೃತ್ವದಲ್ಲಿ ಯೋಗ ಪ್ರದರ್ಶನ ನಡೆಯಿತು.
ತಡಾಸನ, ಉತ್ಥಾನಪಾದಾಸನ, ಬಲಪಾದ ಪ್ರಸರಣಾಸನ, ಸಮದಂಡಾಸನ, ಚದುರಂಗ ದಂಡ ಡೌನ್, ಕಮ್ ಅಪ್ ಫಾರ್ ಊರ್ಧ್ವಮುಖ, ಅಧೋಮುಖ, ಅಗೈನ್ ಸಮದಂಡ, ಚದುರಂಗ ದಂಡ, ಊರ್ಧ್ವಮುಖ, ಅಧೋಮುಖ, ಜಂಪ್ ಫಾರ್ ಮಲಾಸನ, ಉತ್ಕಟಾಸನ, ಊರ್ಧ್ವಾಸನ, ಸ್ಥಿತಿ. ಆದಿತ್ಯ ಮಂತ್ರ ಸೇರಿಸ್ಕೊಳ್ಳಿ. ಕುರ್ವಂತು ದಿನೇ ದಿನೇ ಆಯುಷ್ ಪ್ರಜ್ಞಾ ಬಲಂ ವೀರ್ಯಂ ತೇಜಸ್ಸೇ.
ಅಧೋಮುಖ, ಎಡಪಾದ ಪ್ರಸರಣಾಸನ, ಉತ್ತಾನಪಾದ, ಸ್ಥಿತಿ. ತ್ರೀ, ಎಡಗಾಸನ, ಸಮದಂಡ.
ಆಸನ, ಮಲಾಸನ, ಜಂಪ್ ಫಾರ್ ಸಮದಂಡ, ಬಲವಸಿಷ್ಠ ರೈಟ್, ಎಡವಸಿಷ್ಠ, ಅಧೋಮುಖ, ಬಲಪೃಷ್ಠಾಸನ ಹೊರಗಡೆ, ಬಲಗಾಲ ಹೊರಗೆ, ಬಲಗಾಲ ಹೊರಗೆ, ಅಧೋಮುಖ, ಎಡಪೃಷ್ಠಾಸನ, ತಲೆ ಎತ್ಕೊಳ್ಳಿ, ಅಧೋಮುಖ, ಬಲರಾಜ ಕಪೋಥ, ತಲೆ ಎತ್ಕೊಳ್ಳಿ, ಅಧೋಮುಖ, ಎಡರಾಜ ಕಪೋಥ, ಅಧೋಮುಖ, ಜಂಪ್ ಫಾರ್ ಮಲಾಸನ, ತಡಾಸನ, ಸ್ಥಿತಿ. ಅರುಣ ನಮಸ್ಕಾರ. ರೈಟ್. ತ್ರಿಕೋಣಾಸನ, ಬಲಪಾದ ಮುಂಬಡಿ ಮುಂಬಡಿ ಸೇರಿಸ್ಕೊಳ್ಳಿ, ಕೈ ಚಾಚಿ ದೌ, ಕೈ ಚಾಚಿ. ಹೇಳ್ಬೇಕು ನೀವು.
ಎಸ್.
ಹರಿ ಓಂ. ಪ್ರಪಂಚದಾದ್ಯಂತ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಹನ್ನೊಂದನೇ ವರ್ಷದ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಎಲ್ಲ ಕಡೆ ಯೋಗ ಬಂಧುಗಳು ಹಾಗೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ತಯಾರಾಗ್ತಿದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಮಡಿಕೇರಿಯಲ್ಲಿ ಯೋಗ ಬಂಧುಗಳ ಜೊತೆಗೆ ಶಾಲಾ ವಿದ್ಯಾರ್ಥಿಗಳು, ಕೋಯಿಮ್ಸ್ನ ವಿದ್ಯಾರ್ಥಿಗಳು, ಸ್ಕೌಟ್ಸ್ ಗೈಡ್ಸ್ನ ವಿದ್ಯಾರ್ಥಿಗಳು, ಹಾಗೆ ಆಯುಷ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು, ಸಾರ್ವಜನಿಕರ ಸಹಕಾರದೊಂದಿಗೆ ಇವತ್ತು ಹಸಿರು ಯೋಗ ಹರಿತ್ ಯೋಗ ಇದು ಈ ವರ್ಷದ ಒಂದು ಘೋಷವಾಕ್ಯ. ಯೋಗದ ಎಲ್ಲ ಕಡೆ ಯೋಗದ ಆರೋಗ್ಯದೊಂದಿಗೆ ಪ್ರಕೃತಿಯನ್ನು ಹಸಿರುಮಯವಾಗಿ ಹಾಗೆ ಸ್ವಚ್ಛಪೂರ್ಣವಾಗಿಡಬೇಕು ಅಂತ ಹೇಳುವ ಒಂದು ಉದ್ದೇಶದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಆಯೋಜ ಆಯೋಜಿಸಲಾಗಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮಡಿಕೇರಿಯ ಗಾಂಧಿ ಮೈದಾನದ ಸುತ್ತಮುತ್ತ ಸ್ವಚ್ಛತಾ ಕಾರ್ಯಕ್ರಮವನ್ನು ರಾಜಾಸೀಟ್ನವರಿಗೆ ಕಾರ್ಯಕ್ರಮ ಕೈಗೊಂಡು ನಂತರ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಮತ್ತು ಆಯುಷ್ ಹಾಗೆ ಯೋಗ ಬಂಧುಗಳ ಜೊತೆಗೆ ನಾವು ಇವತ್ತು ಅಲ್ಲಿಂದ ಮಡಿಕೇರಿಯ ಗಾಂಧಿ ಭವನದವರೆಗೆ ಒಂದು ಜಾಥವನ್ನು ಹೊರಟು ಸಾರ್ವಜನಿಕರಿಗೆ ಯೋಗದ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳುವತ್ತ ನಮ್ಮ ಬದ್ಧತೆಯನ್ನು ವ್ಯಾಯಾಮ ಅಥವಾ ಯೋಗದ ಮೂಲಕ ಆ ಬದ್ಧತೆಯನ್ನು ಉಳಿಸ್ಕೊಳ್ಳಿಕ್ಕಾಗಿ ಎಲ್ಲ ಕಡೆ ಯೋಗ ಹರಡಬೇಕು. ನಮ್ಮ ಶಾರೀರಿಕ ಸ್ವಾಸ್ಥ್ಯವನ್ನು ಎಲ್ಲರೂ ಉಳಿಸ್ಕೊಡುವತ್ತ ಗಮನ ಹರಿಸಬೇಕು. ಆರೋಗ್ಯವಂತರಾಗಿದ್ದರೆ ಆ ಮನೆ, ಆ ಊರು, ದೇಶ ಎಲ್ಲವೂ ಸಮೃದ್ಧಿಯಾಗಿರುತ್ತದೆ. ನಾವು ಗಳಿಸಿದ್ದನ್ನು ನಾವು ಉಳಿಸ್ಕೊಳ್ಳುವಂಥದ್ದು, ಹಾಗೆ ಎಲ್ಲ ಕಡೆ ಒಂದು ಶಾಂತಿಯ, ನೆಮ್ಮದಿಯ, ಸಂತೋಷದ ಸಂದೇಶವನ್ನು ಸಾರುವಂತಹ ಯೋಗವನ್ನು ವಿಶ್ವದ ಎಲ್ಲ ಕಡೆ ತೆಗೆದುಕೊಂಡು ಹೋಗುವಂತಹ ಕಾರ್ಯವನ್ನು ನಮ್ಮ ಹಿಂದೆ ಸಂತರು, ಸಾಧುಗಳು, ಯೋಗ ಗುರುಗಳು ಮಾಡಿದ್ದಾರೆ. ಅದನ್ನೇ ಈಗ ನಾವೆಲ್ಲ ಬಹಳ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಸಹಕಾರದಲ್ಲಿ ಇದನ್ನು ಇನ್ನೂ ಹೆಚ್ಚು ಬೆಳೆಸುವತ್ತ ನಮ್ಮ ಪ್ರಯತ್ನ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲರ ಈ ಸರ್ಕಾರದ ಒಂದು ಪ್ರಯತ್ನಕ್ಕೆ ನಾವೆಲ್ಲ ಕೈ ಜೋಡಿಸಿ ನಮ್ಮ ದೇಶವನ್ನು ಒಂದು ಯೋಗದ ಕೇಂದ್ರವಾಗಿ ಹಾಗೆ ವಿಶ್ವ ಗುರುವನ್ನಾಗಿ ಮಾಡಲಿಕ್ಕೆ ನಮ್ಮೆಲ್ಲರ ಕೂಡುವಿಕೆಯಿಂದ ಇದು ಸಾಧ್ಯವಾಗುತ್ತೆ ಹೇಳುವ ಒಂದು ವಿಶ್ವಾಸದೊಂದಿಗೆ ನಾವು ಜೂನ್ ಇಪ್ಪತ್ತೊಂದರ ಯೋಗದ ಕಾರ್ಯಕ್ರಮಕ್ಕೆ ಮುನ್ನಡೆ ಇಡ್ತಾ ಇದ್ದೇವೆ. ಹರಿ ಓಂ.
ಯೋಗ ದಿನಾಚರಣೆ ನಾಡ್ದು ಇಪ್ಪತ್ತೊಂದನೇ ತಾರೀಕಿಗೆ ಗೌಡ ಸಮಾಜದಲ್ಲಿ ನಾವು ಆ, ಕಾರ್ಯಕ್ರಮ ಏರ್ಪಾಡು ಮಾಡಿದ್ದೇವೆ. ಆ, ಅದರ ಬಾಬ್ತು ಇವತ್ತು ಹತ್ತನೇ ತಾರೀಕಿನಂದು ನಾವು ಸ್ವಚ್ಛತಾ ಅಭಿಯಾನ ಆ, ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಮಗೆ ಕೊಯಿಮ್ಸ್ ಅವರು ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನವರು, N S S N C C cadets ಅವರು ಮತ್ತು ಯೋಗ ಬಂಧುಗಳು ಎಲ್ಲರೂ ಸೇರಿ ಆ, ನಾವು ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಒಂದು ಜಾಥಾ ಮಾಡಿ ಇಲ್ಲಿ ಗಾಂಧಿ ಭವನದಲ್ಲಿ ಆ, ಆ, ಗಿಡ ನೆಡುವ ಮೂಲಕ ನಾವು ಅದನ್ನ ಆ, ಪೂರೈಸಿದ್ದೇವೆ ಇವತ್ತು. ಆ, ಹಸಿರು ಯೋಗ ಹರಿತ್ ಯೋಗ ಅನ್ನುವ ಆ, ಘೋಷವಾಕ್ಯದಲ್ಲಿ ನಾವು ಈ ಕಾರ್ಯಕ್ರಮ, ಸ್ವಚ್ಛತಾ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿ ಆ, ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
P S I Annapurna, A S I Shivananda, AYUSH ವೈದ್ಯಾಧಿಕಾರಿ ಡಾಕ್ಟರ್ ಶುಭಾ, ಶಾಲಾ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣಾಧಿಕಾರಿ ಗಾಯತ್ರಿ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಸ್ಕೌಟ್ಸ್ ಮತ್ತು ಗೈಡ್ಸ್, ಎನ್ಸಿಸಿ, ಎನ್ಎಸ್ಎಸ್ ವಿದ್ಯಾರ್ಥಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಯಾಕೆ? ಅದೇ ಹಾಕ್ಬಿಡು.